ನಮ್ಮ ಕರ್ನಾಟಕದಲ್ಲಿ ದಸರಾ ಅಂದರೆ ನೆನಪಾಗೋದೇ ಮೈಸೂರು. ಸೊ ಬೆಂಗಳೂರಲ್ಲಿದ್ದು ಮೈಸೂರು ಹೋಗಿಲ್ಲ ಅಂದರೆ ಹೇಗೆ? ಬನ್ನಿ, ಮೈಸೂರು ಲೈಟಿಂಗ್ ನೋಡ್ಕೊಂಬರೋಣ.
Two hours later.
ಇವಾಗ ಇಲ್ಲಿಂದ ನಿಜವಾದ ಲೈಟಿಂಗ್ ಸ್ಟಾರ್ಟಿಂಗ್ ಮುಂದೆ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಸುತ್ತ ಎಲ್ಲೇ ನೋಡಿದ್ರು ಲೈಟು ಲೈಟು ಲೈಟು, ಪಳ ಪಳ ಲೈಟು, ಜಗಮಗ ಲೈಟು, ಗಳಗಳ ಲೈಟು, ಲಕ ಲಕ ಲೈಟು, ಲೈಟು ಲೈಟು. ಗೈಸ್, ಅಲ್ಲಿ welcome ಅಂತ ಬರ್ತೈತೆ, ಅದು ಚಾಮುಂಡಿ ಬೆಟ್ಟ. ಅದ್ರ ಮೇಲ್ಗಡೆ ನೋಡಿ ಲೈಟ್ ಹೇಗೆ ಕಾಣ್ತದೆ. ಅದು ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಕ್ಯಾಮ್ರಾ ತೆಗಿ ನೋಡೋಣ, ಅದರಲ್ಲಿ ಹೇಗೆ ಕಾಣುತ್ತೆ. ಸುಸ್ವಾಗತ ಅಲ್ಲಿ ನೋಡಲ್ಲಿ ಚೇಂಜ್ ಆಯ್ತು. ಜೈ ಡಿ ಬಾಸ್. ಈ ಗೌರ್ಮೆಂಟ್ದಲ್ಲ ನೋಡಲ್ಲಿ, ಗೃಹಲಕ್ಷ್ಮಿ, ಯುವ ನಿಧಿ, ನಡೆದಂತ ನೋಡಿ, ಶಕ್ತಿ, ಅನ್ನಭಾಗ್ಯ, ಗೃಹ ಜ್ಯೋತಿ. ಥೂ, ವೇಸ್ಟ್ ನೀನು. ಯಾರು ಮೈಸೂರಿಗೆ ಲೈಟಿಂಗ್ಸ್ ನೋಡ್ಬೇಕು, ನೋಡಕ್ ಬರ್ಬೇಕು ಅನ್ಕೊಂಡಿದ್ದೀರಲ್ಲ, ಬರೋ ಮುಂಚೆ ಅಕಸ್ಮಾತ್ ಹಿಂಗ್ ನಡೀತೀರಾ ಅಂದ್ರೆ ಬನ್ನಿ. ನಡೆಯಲ್ಲ, ನಾನು ಗಾಡಿ ಕಾರಲ್ಲಿ ಬರ್ತೀನಿ ಅಂದ್ರೆ ಹಿಂಗಾಗುತ್ತೆ ನೋಡಿ, ಹಿಂಗಾಗುತ್ತೆ. ಇವರೆಲ್ಲ ನಿಂತ್ಕೊಂಡು ಏನಿಲ್ಲ ಅಂದ್ರೆ ಒಂದ್ ಗಂಟೆ ಎರಡು ಗಂಟೆ ಆಗಿದೆ ಇವಾಗ, ಹಿಂಗ್ ಹಿಂಗಾಗುತ್ತೆ. ಇಲ್ಲ ನಾನು ನಡಿತೀನಿ, ನನ್ನ ಕಾಲಲ್ಲಿ ಶಕ್ತಿ ಇದೆ ಅಂದ್ರೆ you can come. ಈಗ ನಾವು ಬಂದು ಈಗ ನಡೀತಾ ಇದೀವಿ, ಗಾಡಿನ ಎಲ್ಲೋ ನಿಲ್ಸಿ ಒಂದ್ ಎರಡು ಮೂರು ಕಿಲೋಮೀಟರ್ ದೂರ. ಅಭ್ಯಾಸ ಆಗಿದೆ ನಡೆದು ನನಗೆ, ಸೊ ಏನು ಅನ್ಸಲ್ಲ. ಬಟ್ ಅಕಸ್ಮಾತ್ ನೀವು ಬೆಂಗಳೂರು ಬೆಂಗಳೂರು ಅಂತೀನಿ, ಮೈಸೂರಿಗೆ ಲೈಟಿಂಗ್ಸ್ ನೋಡಕ್ ಬರ್ತೀನಿ ನಾನು ಅಂದ್ರೆ ಅನ್ಭವಿಸ್ಬೇಕಿತ್ತು. ಅನ್ಭವಿಸಕ್ ರೆಡಿ ಇದ್ರೆ ಬನ್ನಿ.
ಇವಾಗ ನಾನೇನೋ ದಸರಾ ನೋಡೋಕೆ ಬಂದಿದ್ದೀನಿ, ಮೈಸೂರು ಚೆನ್ನಾಗಿರುತ್ತೆ ಅಂತ. ಬಟ್ಟು ಈಗ ಲೈಫ್ ಎಲ್ಲರಿಗೂ ಒಂದೇ ಥರ ಇರಲ್ಲ ಅಲ್ವಾ? ಇಲ್ಲಿ ತೋರಿಸ್ತೀನಿ ರೀ, ಆ ಕಡೆ ಸೈಡು ಏನೋ ನೋಡಿದೆ, ಫುಲ್ಲು ಎಮೋಷನಲ್ ಮೋಟಿವೇಶನ್ ಆ ಥರ ಆ ಥರ ಎಲ್ಲ ಹೇಳ್ತೀನಿ ಅಂತಲ್ಲ, but life is not same for all. ತೋರಿಸ್ತೀನಿ ರೀ. ಈ ಬಸ್ ಅಡ್ಡ ಇದೆ, ಹಿಂದ್ಗಡೆ ಬಸ್ ಇದೆಲ್ಲ, ಈ ಬಸ್ ಅಡ್ಡ ಇದೆ, ಈ ಬಸ್ ಹಿಂದ್ಗಡೆ ಇರೋದು. ಒಂದು ನಿಮಿಷ. ಇಪ್ಪತ್ತೈದು ವರ್ಷದಿಂದ ಬಂದಿದ್ದು ನಾನು ನಮ್ಮ ಅಮ್ಮನ ಜೊತೆ, ನಮ್ಮ ಅಮ್ಮ ನಮ್ಮ ಅಪ್ಪನ ಜೊತೆ ಇಪ್ಪತ್ತೈದು ವರ್ಷದೇ ಬಂದಿದ್ದು. ಇವಾಗ ಮತ್ತೆ ಬಂದಿದ್ದೀನಿ ಮೈಸೂರು ದಸರಾಗೆ. ನೋಡಿ ಇಲ್ಲಿ ಹೇಗಿದೆ ಅಂತ ಹಿಂದ್ಗಡೆ. ಇಲ್ಲಿ ಪಾರ್ಕಿಂಗಿಗೆ ಬಂದಿದ್ದೆ. ಪಾರ್ಕಿಂಗಲ್ಲಿ ಏನಂದರೆ ಈಗ ಹೆಂಗಿದೆ ಅಂದರೆ, ಈಗ ಇಷ್ಟೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಅರೇಂಜ್ಮೆಂಟ್ ಮಾಡಿದ್ದಾರೆ, ಓಕೆ. ಬಟ್ ಅಡ್ವರ್ಟೈಸ್ಮೆಂಟ್ ಅಂತ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಅಂತ ಪ್ರೆಸೆಂಟ್ ಗೌರ್ಮೆಂಟ್ ಅವ್ರದ್ದು ಇಲ್ಲಿ ನೋಡಿ, ಇಲ್ಲಿ ಹಣೆ ಬರ ಪ್ರೆಸೆಂಟ್ ಗೌರ್ಮೆಂಟ್ ಇದೆಲ್ಲ ಏನಂತ ಬರ್ದಿದೆ ಕರೆಕ್ಟಾಗಿ ಗೊತ್ತಾಗಲ್ಲ, ತೋರಿಸ್ತೀನಿ ರೀ.
ಇಲ್ಲೇ ನೋಡಿ ಕಾರ್ ನೋಡೋದು, ಇಲ್ಲೇ ನಮ್ದು ಇಲ್ಲೇ ಐತೇನೋ. ಜೊತೆಲಿ ಹೋಗೋಣ, ಮತ್ತೆ ತಪ್ಸ್ಕೊಂಡ್ರೆ ಬರ ಹೋಗಕ್ಕಾಗಲ್ಲ.
ಇದು ಇದು ಗೃಹಲಕ್ಷ್ಮಿ, ಇದು ನುಡಿದಂತೆ ನಡೆಯುವ, ಇದು ಯುವ ನಿಧಿ, ಆ ಕಡೆ ಅನ್ನಭಾಗ್ಯ, ಆ ಕಡೆ ಗೃಹಜ್ಯೋತಿ. ಕಾಮಿಡಿ ಅಂದರೆ ಇಲ್ಲಿ ಬಸ್ ಕೂಡ ಬಿಡಿಸಿದ್ದಾರೆ ಇವರು. ಮಜಾ ಇದೆ, ಮಜಾ ಇದೆ.
ಸೊ ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದು ಇಲ್ಲಿಗೆ ಮುಗ್ದಿಲ್ಲ ಮೈಸೂರು ಟ್ರಿಪ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಪುಷ್ಪ ಮೇಳ ಮತ್ತೆ ಆಹಾರ ಮೇಳದ್ದು ವಿಡಿಯೋಸ್ ಬರುತ್ತೆ. So stay tuned, thank you.